ಹುಷಾರ್ ಹುಷಾರ್ ಮಾಮ್. ಓ ಕ್ರೇಜಿ ಮಾಮ್.
ಇದು ಒಂದು ಸಿಲಿಂಡ್ರ್ ಎಕ್ಸ್ಟ್ರಾ ಅಲ್ಲ, ಸ್ವಲ್ಪ ಜಾಸ್ತಿ ಕುಡಿತಾ ಇದೆ ಅನ್ಸುತ್ತೆ. <laughs> ಒಳ್ಳೆ ಪಾಪು ಥರ ಕಾಣಿಸ್ತಾವ ನಾ ಗಾಡಿ ಮೇಲೆ. ಪ್ಯಾನಿಗಾಲೆ ಏನು ಮೈಲೇಜ್ ಕೊಟ್ಟಿದೆ ಅಷ್ಟೇ ಮೈಲೇಜ್ ಆರ್ ತ್ರೀ ಕೊಟ್ಟಿರೋದು. ಹೊಸ ಆರ್ ತ್ರೀನು ಬಂದಿದೆ. ಸಿಕ್ಕಾಲ ಉರ್ದೋಯ್ತು ಗುರು.
ಹುಷಾರ್ ಹುಷಾರ್ ಮಾಮ್. ಕ್ರೇಜಿ ಕ್ರೇಜಿ.
ಸಾಕಾಯ್ತಾ?
ಓಯೋ ಏ ಬಾಹುಬಲಿ,
ಇವಾಗ ಇನ್ನೊಂದು ಗಾಡಿ ಅದ್ರಲ್ಲಿ ಈ ಥರ ಆಫ್ ರೋಡ್ ಟೈರ್ಸು ಇಲ್ಲ ಅದರಲ್ಲಿ.
ಇವಾಗ ಆನೆ ಎಳಿಬೇಕಲ್ಲಪ್ಪ. ಹುಲಿನ ಎಳ್ದಿದ್ದಾಯ್ತು, ಆನೆ ಎಳಿ.
ಇಲ್ಲಿ ಒಬ್ಬೊಬ್ರೆ ಎಲ್ಲ ಬಂದು ಕಚ್ಕೊಂಡ್ರೆ ಅಷ್ಟೇ ಮುಗೀತು.
ಮುಗೀತು ಕತೆ.
ಯಾರಾದ್ರೂ ಹೋಗಿ ಎಳ್ಕೊಂಡ್ ಬರ್ಬೇಕಾ?
ಹೌದು
ಅವ್ರಿಗೆ ಮ್ಯಾಪ್ ಗೊತ್ತಿರ್ಬೇಕಲ್ಲ ತಳ್ಳೋಕೆ.
ಹೌದು,
ಯಾವ್ದೋ ಒಂದ್ ಬ್ಯಾಂಕ್ ಹೋಗಿ ಎಳ್ಕೊಂಡ್ ಬರ್ಬೇಕಷ್ಟೇ.
ಇವಾಗೇನೋ ನಾಲ್ಕು ಜನ ಇದೀವಿ ಏನೋ.
ನಾಲ್ಕು ಜನ ಇರೋದಕ್ಕೆ ಅದನ್ನೆಲ್ಲ ಮಾಡ್ತಾ ಇರೋದು ಎಕ್ಸ್ಪೆರಿಮೆಂಟ್.
ಮೊಮೆಂಟಮ್ ಎಲ್ಲ ಹೋಗ್ತಾ ಇದೆ ಅದು.
ಓ ಕ್ರೇಜಿ ಮಾಮ್.
ವಾ, ಫೈನಲಿ ಎರಡು ಆನೆಗಳನ್ನ ಆಚೆ ಇಳ್ದಿದ್ದಾಯ್ತು. ಬನ್ನಿ ಈಗ ಹೋಗಿ ಒಳ್ಳೆ ಲಂಚ್ ಮಾಡೋಣ ಮಿಸ್ಟರ್ ಫಿಶ್ ರೆಸ್ಟೋರೆಂಟಲ್ಲಿ. ಅಪ್ಪ ಮಣ್ಣು ನೋಡಿ ಹೆಂಗ್ ಬರ್ತಾ ಇದೆ ಆಚೆಗೆ.
ನೋಡಿ, ಇದೇ ಮಿಸ್ಟರ್ ಫಿಶ್. ನೀವು ಯಾರಾದರೂ ಬಂದರೆ ಧನುಷ್ಕೋಡಿಗೆ ಇಲ್ಲಿ ಲಂಚ್ ಮಾಡ್ಕೊಳ್ಳಿ, ಇಲ್ಲಿ ಸಖತ್ತಾಗಿರುತ್ತೆ. ಸ್ಪೆಷಲಿ ಫಿಶ್ ಲವರ್ಸ್ಗಂತೂ ಕ್ರೇಜಿ ಇಲ್ಲಿ ಮಿಸ್ಟರ್ ಫಿಶ್. ನೋಡಿ, ಇಲ್ಲಿ ಆ್ಯಕ್ಚುಲಿ ಸ್ಟೋರಿ ಎಲ್ಲ ಹಾಕಿದ್ದಾರೆ. The town of Dhanushkodi is believed to be the place where Lord Rama had ordered Lord Hanuma to build a bridge which could carry his army across to Sri Lanka, where demon king Ravana had kept Sita captive. ನೋಡಿ, ಇಲ್ಲಿ ಯಾರ್ಯಾರೋ ಬಂದವರೆ ಗೆಸ್ಟ್ಗಳು. Dhanushkodi harbour with railway track, ferry service Dhanushkodi to Talaimannar, Ram bridge, twenty seven kilometre.
ಜಗ್ಗಿದೆ ನೋಡಿ ಬ್ರೋ, ಇಲ್ಲಿ ಜಗ್ಗಿದೆ ನೋಡಿ.
ಫಿಶ್ ಮೀಲ್ಸ್ ತೋ ಆಯಾ ಫಿಶ್ ಫ್ರೈ. ಇನ್ನೊಂದು ಪ್ರಾನ್ಸ್ ಒಂದು ಬರಬೇಕು.
ಪ್ರಾನ್ಸ್
ಪ್ರಾನ್ಸ್ ಕೂಡ ಬಂದ್ಬಿಡ್ತು. ಎಸ್, ಅದೇನು ಪ್ರಾನ್ಸ್ ಕರಿನಾ ಮಚ್ಚ? ಅನ್ನ ಜೊತೆ ಪ್ರಾನ್ಸ್ ಫ್ರೈ ಬರ್ಬೇಕಿನ್ನ.
ಬಾ ಬಿಸಿ ಫಿಶ್.
ಆರಾಮಾಗಿ. ಓಕೆ, ಒಳ್ಳೆ ಲಂಚ್ ಆಯಿತು. ಸೊ ಇವತ್ತು ಅಷ್ಟೇ ಕಾರ್ಯಕ್ರಮ, ಮೂರು ಗಂಟೆ ಈಗ. ಸ್ವಲ್ಪ ನಮ್ಮ ಪಾರ್ಟಿ ಐಟಮ್ಸ್ನೆಲ್ಲ ತೊಗೊಂಡು ಸ್ಟೇಗೆ ಹೋಗಿ ರೆಸ್ಟ್ ಮಾಡಿ ಪಾಚ್ಕೊಂಬಿಡೋದು ಅಷ್ಟೇ ಇವತ್ತು ಪಾರ್ಟಿ ಮಾಡ್ಬಿಟ್ಟು. ಸೊ ನಾಳೆ ಆ್ಯಕ್ಚುಲಿ ಇದು ಅದೇ ಟ್ರೈನ್ದು ಇರಲಿಲ್ವಲ್ಲ ಈ ಸತಿ, ನಮಗೆ ಗೊತ್ತಿರಲಿಲ್ಲ. ಸೊ ಟ್ರೈನ್ದು ನೆಕ್ಸ್ಟ್ ಟೈಮ್ ಓಪನ್ ಆದಮೇಲೆ ಇನ್ನೊಂದು ಸರಿ ಬರೋಣ. ಸದ್ಯಕ್ಕಂತೂ ಇಲ್ಲಿ ಇನ್ನೊಂದು ಮೂರು ನಾಲ್ಕು ತಿಂಗಳು ಬರೋಕ್ಕಾಗಲ್ಲ, ತುಂಬ ಬಿಸಿಲು ಇರುತ್ತೆ. ಸೊ ಬರೋಣ, ಇನ್ನೊಂದು ಸರಿ ಬರೋಣ ಇಲ್ಲಿಗೆ. <clears throat> ಇಲ್ಲಷ್ಟೇ, ಬೇರೆ ಏನಿಲ್ಲ ನೋಡೋದಕ್ಕೆ. RAMESHWARAM ದೇವಸ್ಥಾನಕ್ಕೆ ಬೇಕಾದ್ರೆ ಹೋಗ್ಬೋದು. ಆಮೇಲೆ ಎ ಪಿ ಜೆ ಅಬ್ದುಲ್ ಕಲಾಮ್ದೇನೋ ಒಂದು ಮ್ಯೂಸಿಯಮ್ಮು ಆ ಥರ ಆ ಟೈಪ್ ಏನೋ ಇದೆ. ಸೊ ಅದಕ್ಕೆ ಹೋಗೋರು ಹೋಗ್ಬೋದು. ನಾಳೆ ನಾವು ಅರ್ಲಿ ಮಾರ್ನಿಂಗ್ ಬಿಟ್ಟು ಬಿಡೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ವಾಪಸ್ ಬೆಂಗಳೂರು ಕಡೆಗೆ. ಸ್ವಲ್ಪ ಸಣ್ಣ ಮೇಲೆ ಬರೋಷ್ಟರಲ್ಲಿ ಒಂದು ಅರ್ಧ ಡಿಸ್ಟೆನ್ಸ್ ಕವರ್ ಮಾಡಿಬಿಟ್ರೆ, ಈ ಕೋಸ್ಟಲ್ ರೀಜನಿಂದ ಒಂಚೂರು ದೂರ ಹೋಗ್ಬಿಟ್ರೆ ನಮಗೆ ಇಷ್ಟೊಂದು ಹ್ಯೂಮಿಡಿಟಿ ಬಿಸಿಲೆಲ್ಲ ಇರಲ್ಲ. ಆಮೇಲಿಂದ ಪೀಸಾಗಿ ಮನೆ ಸೇರ್ಕೊಬಿಡ್ಬೋದು. ಇಲ್ಲ ನಾಳೆ ಲೇಟಾಗಿ ಬಿಡ್ತೀವಿ ಅಂದರೆ ಒಂದು ಹನ್ನೊಂದು ಗಂಟೆ ಮೇಲೆ ತಿರ್ಗಾ ರೋಸ್ಟ್ ಪ್ರೋಗ್ರಾಮೇ. ಸಖತ್ತಾಗಿದೆ ಗುರು, ಟೋಟಲ್ ಎಂಜಾಯ್ ಮಾಡಿದೆ ನಾನಂತೂ ಈ ರೈಡ್ನ. ಒಳ್ಳೆ ಎಕ್ಸ್ಪೀರಿಯೆನ್ಸು ಧನುಷ್ಕೋಡಿ. ಇಷ್ಟು ದಿವಸ ಬರೀ ಮ್ಯಾಪಲ್ಲಿ ನೋಡ್ತಾ ಇದ್ದೋ, ತುಂಬ ಚೆನ್ನಾಗಿದೆ. ರೋಡ್ ನೋಡಿ ಎಷ್ಟು ನೀಟಾಗಿದೆ. ಅವನು ನಾಳೆ ಲೆಕ್ಕ ನೋಡಿದ್ರೆ ಇವತ್ತು ವೀಕ್ ಡೇ, ಅಷ್ಟೊಂದು ಟ್ರಾಫಿಕ್ ಇರಬಾರ್ದಾಗಿತ್ತು. ಬಟ್ ಏನೋ ಇವತ್ತು ಜನ ಅವರೇ, ಹೆಂಗೆ ಅಂತ ನನಗೂ ಅರ್ಥ ಆಗಿಲ್ಲ. ನೋಡಿ, ಕ್ರೂಸ್ ಕಂಟ್ರೋಲ್ ಹಾಕಿ ಬಿಟ್ಬಿಟ್ರೆ ಸೀದಾ ಹೋಗ್ತಾ ಇರುತ್ತೆ ಗಾಡಿ.
ಹ್ಯಾಂಡಲ್ ಬಾರ್ ಮೇಲೆ ಕೈಗೆ ಅವಶ್ಯಕತೆನೂ ಇಲ್ಲ. ಏನಂದರೆ ಇಲ್ಲಿ ಸ್ವಲ್ಪ ಅನಿಮಲ್ ಕ್ರಾಸಿಂಗ್ ಎಲ್ಲ ಇರ್ತೈತೆ, ನೋಡ್ಕೊಬೇಕು. ಸೊ ಈ ಗಾಡಿನ ನಾನು ಸ್ವಲ್ಪ ಲಾಂಗ್ ಟರ್ಮ್ ಇಟ್ಕೊಳೋ ಪ್ಲ್ಯಾನ್ ಮಾಡಿದ್ರೆ ಫಸ್ಟು ಟೈರ್ಸು ಆನಕ್ಕಿ ಹಾಕ್ಸ್ಬಿಡ್ತೀನಿ. ಆನಕ್ಕಿ ಇಲ್ಲಾಂದರೆ ಮೆಟ್ಜಿಲರ್ ಕಾರು ಅವೆಲ್ಲ ಬರುತ್ತಲ್ಲ. ಈ ರ್ಯಾಲಿ ಎಸ್ ಟಿ ಆರು ಮಗಂದು ಒಳ್ಳೆ ಸೌಂಡ್ ಬರುತ್ತೆ ಗುರು. ಇದು ನಾಬಿ ಟೈರ್ಸ್. ವಾಹ್, ಪೀಸ್ಫುಲ್ ಜಾಗ ಗುರು, ಸೈಕ್ ಜಾಗ. ಆರು ತಿಂಗಳಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಇಲ್ಲಿ ಬರೋಕ್ಕೆ, ಫೈನಲಿ ಆಯಿತು.
The next day.
Good morning darlings. ಸಮಯ ಆಯಿತು ಬೆಳಗ್ಗೆ ಆರು ಗಂಟೆ. So we are finally heading back to Bangalore from Rameswaram. ಇದು ಆ್ಯಕ್ಚುಲಿ ಮಂಡಪಂ, ರಾಮೇಶ್ವರಂ ಅಲ್ಲ. ನಿನ್ನೆ ಹೋಗಿದ್ವಲ್ಲ ಅದು ರಾಮೇಶ್ವರಂ. ಸೊ ಗಜ ರೆಡಿ, ಪ್ಯಾನಿ ರೆಡಿ, ನಮ್ಮ ಟೈಗರು ಆರ್ ತ್ರೀ ಆಚೆ ಇದ್ದಾವೆ. ಬ್ಯೂಟಿಫುಲ್ ಸನ್ರೈಸ್ ಗುರು, can you see that? So ಇಲ್ಲಿ ಧನುಷ್ಕೋಡಿ ಆ ಎಡ್ಜು ಅಂದರೆ ನಾವು ಆ ರೋಡ್ ಎಂಡಲ್ಲಿ ನಿಂತಿದ್ವಲ್ಲ ಸರ್ಕಲಲ್ಲಿ, ಸೊ ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಬೋತ್ ಸನ್ರೈಸ್ ಸನ್ಸೆಟ್ ಎರಡೂ ನೋಡ್ಬೋದು. ಯಾಕಂದರೆ ನಿಮ್ಗೆ ಆ ಕಡೆನೂ ಲ್ಯಾಂಡ್ ಇಲ್ಲ, ಈ ಕಡೆನೂ ಲ್ಯಾಂಡ್ ಇಲ್ಲ, ಏನೂ ಅಬ್ಸ್ಟ್ರಕ್ಷನ್ ಇಲ್ಲ. ಸೊ ಅದೊಂಥರ ಟಿಪ್ ಆಫ್ the ಲ್ಯಾಂಡಲ್ಲಿ ನಿಂತಿರ್ತೀವಲ್ಲ ಸೌತು, ಸೊ ನಿಮಗೆ ಎರಡೂ ಕಾಣಿಸುತ್ತೆ, ಸನ್ರೈಸು ಸನ್ಸೆಟ್ಟು. ಸೊ ಇದು this is not exactly east ಅನ್ಕೊತೀನಿ, ಆ ಕಡೆ ಎಲ್ಲ ಬೆಳಕು ಜಾಸ್ತಿ ಇದೆ. ಆ್ಯಕ್ಚುಲಿ ಸಿಕ್ಸ್ ತರ್ಟಿ ಇರೋದು ಸನ್ರೈಸು, ಬಟ್ ನೋಡಿ ನಮ್ಗೆ ಇವಾಗಲೇ ಅಲ್ಲಿ ಬೆಳಕು ಕಾಣಿಸ್ತಾ ಇದೆ. ಸೊ ಇದು ನಮ್ಮ ಮನೆಗಳಿಂದ ಒಂದು ಆಲ್ಮೋಸ್ಟ್ ಫೈವ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ, five fifty one way. So ಸಾವಿರ kilometre. Good bye to Blue Waters Paradise. So ಇದೆಲ್ಲ ಶಿಪ್ಪು ಬಿಲ್ಡಿಂಗ್ ಏರಿಯಾ, ಇವೆಲ್ಲ ಬೋಟ್ಗಳು ಎಲ್ಲ ಇಲ್ಲಿ ರೆಡಿ ಮಾಡ್ತಾ ಇರ್ತಾರೆ. ಓ, ಯಮಹ ಶೋರೂಮ್ ಬರೈತೆ ಇಲ್ಲಿ, ಯಮಹ ರೇಸಿಂಗ್. ಮಚ್ಚ ನೋಡೋ, ಇಲ್ಲೇ ಯಮಹ ರೇಸಿಂಗ್ ಶೋರೂಮ್ ಇದೆ. ಫೋರ್ಕ್ಸ್ ಇಲ್ಲ ಹಾಕ್ಸ್ಕೊಬಿಡು ಇಲ್ಲೇ.
ಇದು ಯಾವ
ಇದು ಎಂದ ವಂಡಿ ಪಾತದೇ ಇಲ್ಲಿಯೇ. First stop for the day, breakfast ಮಾಡೋಣ ಅಂತ ಬಂದಿದ್ದೀವಿ. ಓಹೋ, ಯಾವುದಪ್ಪ ಇದು ಕ್ಯೂ ಸೆವೆನ್ನು. ಹಬ್ಬ, ಸದ್ಯ ಎಲ್ಲೂ ನಿದ್ದೆ ಬರಲಿಲ್ಲ, ಪೀಸಾಗಿದೆ. ಎಷ್ಟು ಕಿಲೋಮೀಟ್ರ್ ಬಂದಿದ್ದೀರಿ ಈಗ? ಟೂ ಹಂಡ್ರೆಡಾ?
ಪೆಟ್ರೋಲ್ ಹಾಕ್ಸೋದ್ರಿಂದ ಒನ್ ಸಿಕ್ಸ್ಟಿ ಬಂದಿದೆ ಇವಾಗ.
ಹಾಂ,
ಎಷ್ಟು ಹೊಡ್ತಾ ಇದೆ full full tank thirty litres?
Same ಅದು ಇದು ಒಂದೇ ಮೈಲೇಜೇ ಕೊಡ್ತಾ ಇದೆ, ಒಟ್ಟಿಗೆ ಖಾಲಿ ಆಗ್ತಾ ಇದ್ದಾವೆ ಎರಡೂ.
ಇವಾಗ ನಿಮ್ಮ ಟೂ ಏಯ್ಟ್ ಏನೋ ಹಿಡಿತಲ್ಲ.
ಹೌದಾ? ಹಾಂ ಹಾಂ,
ಫೋರ್ ಸಮಥಿಂಗ್ ಅಷ್ಟು ಹಿಡಿಬೇಕು.
ಇದು ಒಂದು ಸಿಲಿಂಡ್ರ್ ಎಕ್ಸ್ಟ್ರಾ ಅಲ್ಲ, ಸ್ವಲ್ಪ ಜಾಸ್ತಿ ಕುಡಿತಾ ಇದೆ ಅನ್ಸುತ್ತೆ. ಫೋರ್ ಫಿಫ್ಟಿ ಹೊಡಿತಾ ಇದೆ ಅನ್ಸುತ್ತೆ ಒಂದು ಫುಲ್ ಟ್ಯಾಂಕ್ ಇವಾಗ ನಾವು ಹೋಗ್ತಾ ಇರೋ ಪೇಸ್ಗೆ. ಇಲ್ಲಾಂದರೆ ಫೈವ್ ಫಿಫ್ಟಿವರೆಗೂ ಸ್ಟ್ರೆಚ್ ಮಾಡ್ಬೋದು ಪೀಸಾಗಿ ಓಡಿಸಿದ್ರೆ.
ಫೋರ್ ಫಿಫ್ಟಿ ಬೇಜಾನ್ ಆಗೋಯ್ತು.
ಹ್ಞೂ ಮೂವತ್ತು ಲೀಟ್ರಲ್ಲ ma'am.
A few moments later.
Breakfast ಮುಗಿಸ್ಕೊಂಡು ಸರಿಯಾಗಿ ನಿದ್ದೆ ಎಳಿತಾ ಇದೆ ಗುರು. ಸೊ ನಾನು ಟೈಗರ್ ಅಂತ ಓಡಿಸಲ್ಲ ಈಗ, ಇದ್ರ ಕಂಫರ್ಟ್ಗೆ ಪಕ್ಕಾ ಫುಲ್ ಡೋಸ್ ಆಫ್ ಆಗಿಬಿಡ್ತೀನಿ. ನನಗೆ ಫಸ್ಟೇ ನಿದ್ದೆ ಜಾಸ್ತಿ. ಸೊ ನಾನೀಗ ಪ್ಯಾನಿಗಲ್ಲೇ ಓಡಿಸ್ತೀನಿ. ಸೊ ಪ್ಯಾನಿಗಲ್ಲಿ ಸೂಪರ್ ಸ್ಪೋರ್ಟಲ್ಲಿ ಹೆಂಗೆ ಅಂದರೆ ನಿಮ್ಗೆ ನಿದ್ದೆ ಬರೋಲ್ಲ, ಅದೊಂಥರ ಫುಲ್ ಆ್ಯಕ್ಟಿವ್ ಆಗಿ ಇಟ್ಟಿರುತ್ತೆ. ರೇಸ್ ಪೊಸಿಷನ್ ಅಲ್ಲ ಅದು, ನಿಮ್ಗೆ ಅಷ್ಟು ಬೇಗ ನಿದ್ದೆ ಬರೋಲ್ಲ ಅದರಲ್ಲಿ, ಫುಲ್ ಅಲರ್ಟಾಗಿ ಇಟ್ಟಿರುತ್ತೆ ಗಾಡಿ. ಸೊ ರಂಜನ್ನು ಟೈಗರ್ ಓಡಿಸ್ತಾನೆ ಈಗ. ಪ್ರಾಬ್ಲಿ ತೊಗೊಂಡಾಗ ತೊಗೊಂಡಾಗಿಂದ ರಂಜನ್ ಮುಟ್ಟೇ ಇಲ್ಲ ಗಾಡಿನ, ಇವಾಗ ಓಡಿಸ್ತಾನೆ. ರಂಜನ್ ಕಾಣಿಸೋದೇ ಇಲ್ಲ ಈ ಗಾಡಿ ಮೇಲೆ. ಸೊ ನಾವು ಒಂದು ಟಿಪ್ಟೋ ಮಾಡಬೇಕು, ಓಡ್ಸೋಕ್ಕೆಲ್ಲ ಏನು ತೊಂದರೆ ಇಲ್ಲ. ಸೊ ನಿಲ್ಸೋವಾಗ ಇನ್ನು ನಮ್ಮನೆಗೆ ಮುನ್ನೂರ ಐವತ್ತೈದು ಕಿಲೋಮೀಟ್ರ್ ಇದೆ. ಇವಾಗ ಹೆಚ್ಚು ಕಮ್ಮಿ ಇನ್ನೂರು ಚಿಲ್ಲರೆ ಬಂದಿದ್ದೀವಿ. ರಂಜನ್ ಒಳ್ಳೆ ಪಾಪು ಥರ ಕಾಣಿಸ್ತಾವ ನಾ ಗಾಡಿ ಮೇಲೆ. ಊರಾಗ್ಲೇ ಆಯ್ತಪ್ಪ ಈ ಗಾಡಿ ಅಂತೂ, ಹೆವಿ ಹೈಟು. ವಿಂಡ್ಶೀಲ್ಡ್ ಆ್ಯಕ್ಚುಲಿ ಅವ್ನು ಡೌನ್ ಮಾಡ್ಕೋಬೇಕು. ಸ್ವಲ್ಪ ದೂರ ಹಿಂಡಂಗಿಲ್ಲ ಗುರು, ಆಲ್ರೆಡಿ ಲೋ ಫ್ಯೂಯಲ್ ಇದರಲ್ಲಿ, ತಿರ್ಗಾ ಪೆಟ್ರೋಲ್ ಹಾಕ್ಸ್ಬೇಕು. ಈ ಸೂಪರ್ ಸ್ಪೋರ್ಟ್ಗಳ ಹಣೆ ಬರಾನೇ ಇಷ್ಟು, ಏನು ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ನಿದ್ದೆ ಗಿದ್ದೆ ಏನೂ ಇಲ್ಲ ಗುರು, ಇರೋ ನಿದ್ದೆನೂ ಹೋಗ್ಬಿಡ್ತು. ಸೂಪರ್ ಸ್ಪೋರ್ಟ್ ಸೂಪರ್ ಸ್ಪೋರ್ಟೇ. ಅಯ್ಯೋಯ್ಯೋ, ಹೆವಿ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಆಯ್ತಪ್ಪ ಈ ಗಾಡಿ. ಸ್ಟಾಕ್ ಎಕ್ಸಾಸ್ಟ್ ಬೇರೆ ಅಲ್ಲ, ಟಚ್ ಆಗುತ್ತೆ. ಅದೆಷ್ಟಿದೆ ಫ್ಯೂಯಲು? ಹಾಂ, ಖಾಲಿನಾ? ಹಾಂ, ಒಳ್ಳೆ ಕೆಲಸ ಬಿಡು, ಇದೆರಡಕ್ಕೂ ಹಾಕ್ಸ್ಲೇಬೇಕು. ಹಾಂ, ಪೋದು ಪೋದು ಪೋದು. ಯಪ್ಪ, ಕೈಯೆಲ್ಲ ಜೂಮ್ ಹಿಡಿದ್ಬಿಡ್ತು ಗುರು ಬಿಫೋರ್ ವೈಬ್ರೇಷನ್ಗೆ. ಸಾಕು, ನಾವು ಆರ್ ತ್ರೀ ತೊಗೊಳ್ಳೋಣ. ಕತ್ತಿಗೆ ತಲ ನೋವು ಎತ್ಕೊಂಬಿಡ್ಸು. ಹುಫ್, ಒಳ್ಳೆ ಮಜಾ. ಬಟ್ ಏನೋ ಇದ್ರು ಟ್ರ್ಯಾಕಿಗೆ ಗಾಡಿ ಈ ಥರ ಸ್ಟ್ರೇಟ್ ಲೈನ್ ಟೂರಿಂಗಿಗೆಲ್ಲ ಸೆಟ್ ಆಗಲ್ಲ. ಅಬ್ಬಾ, ಏನು ಆರಾಮಾಗೈತಪ್ಪ ಗಾಡಿ ಇದು.
Coming from the Panigale R three ವಿಚಿತ್ರವಾಗಿ ಅನ್ನಿಸ್ತೈತೆ ಒಂಥರ, ಹೆವಿ ಕಂಫರ್ಟ್ ಅನಿಸ್ತೈತೆ ಇದು. ಒಳ್ಳೆ ಯಾವುದೋ ಎ ಡಿ ವಿ ಬೈಕ್ ಮೇಲೆ ಕೂತಷ್ಟು ಕಂಫರ್ಟ್ ಇದೆ ಇದು. ಬಾ ರಿಲ್ಯಾಕ್ಸಾಗಿ ಓಡಿಸ್ಬೋದು. ಸೊ ಒಂದೇನಂದರೆ ಆರ್ ತ್ರೀಲಿ ಆರಾಮಾಗಿ ನೀವು ಒನ್ ಫಾರ್ಟಿ ಹಿಡ್ಕೊಂಡು ಕೂತ್ಕೋಬೋದು without any stress for the bike. So ಈ ಥರ ದೊಡ್ಡ ದೊಡ್ಡ ಬೈಕ್ಗಳಿರೋ ಸ್ಕ್ವಾಡ್ ಜೊತೆ ಆರಾಮಾಗಿ ಓಡಿಸ್ಕೊಂಡಿರ್ಬೋದು ಆರ್ ತ್ರೀಲಿ. ಅದೇ ನೀವು ಆರ್ ಸಿ ತ್ರೀ ನೈಂಟಿ ಎಲ್ಲ ತೊಗೊಂಬಂದರೆ ಓಡಿಸ್ಬೋದು, ಅದೂ ಕೂರುತ್ತೆ ಒನ್ ಫಾರ್ಟಿಲಿ, ಬಟ್ ತುಂಬ ಸ್ಟ್ರೆಸ್ ಅನಿಸುತ್ತೆ ಗಾಡಿ. ಯಾಕಂದರೆ ಸಿಂಗಲ್ ಸಿಲಿಂಡ್ರ್ ಅಲ್ಲ, ಲಾಂಗ್ ಹೈವೇಸು ಸಿಂಗಲ್ ಸಿಲಿಂಡ್ರು ನಿಮ್ಗೆ ತುಂಬ ಸ್ಟ್ರೆಸ್ ಅನ್ಸ್ತಾ ಅನ್ಸ್ಬಿಡುತ್ತೆ ನಿಮಗೇನೆ. ಬಟ್ ಇದು ಟ್ವಿನ್ನು, ಸೊ ಗಾಡಿ ಆರಾಮಾಗಿದೆ ಅನಿಸುತ್ತೆ ನಿಮಗೆ. ವಾವ್, ಆ seven forty I B M W seven series ಹೋಗ್ತಾ ಇದೆ ನೋಡಿ darlings. The luxurious saloon car seven forty I, crazy car. So ಈ ರಾಮೇಶ್ವರಂಗೆಲ್ಲ ಹೋದರೆ ನೀವು ಇಂಥ ಕಾರ್ಗಳಲ್ಲಿ ಹೋಗ್ಬೇಕು, ಸೂಪರಾಗಿರುತ್ತೆ. ಪರ್ಫಾರ್ಮೆನ್ಸು ಪರ್ಫಾರ್ಮೆನ್ಸು ಕಂಫರ್ಟು, ಲಕ್ಸುರಿ ಅಷ್ಟೇ. ಯಾಕೆ ಉರಾಕನ್ನು G T three R S ಅಂಥ ಕಾರ್ಗಳಲ್ಲಿ ಹೊಡಿಬೇಕು ಡಾರ್ಲಿಂಗ್ಸ್, ಸ್ಪೋರ್ಟ್ಸ್ ಕಾರ್ಗಳಲ್ಲಿ ಹೊಡಿಬೇಕು. ಏನಿರತ್ತೆ ಗೊತ್ತಾ ರಾಮೇಶ್ವರಂಗೆ, ರೋಡ್ಸ್ ಮಾತ್ರ ಅಲ್ಟಿಮೇಟ್ ಅಂದ್ಕೊಳ್ಳಿ. ಸೊ ನೀವೆಷ್ಟೇ ಲೋ ಗ್ರೌಂಡ್ ಕ್ಲಿಯರೆನ್ಸ್ ಇರೋ ಸೂಪರ್ ಕಾರಲ್ಲಿ ಹೋದ್ರೂ ನಿಮಗೆಲ್ಲೂ ಏನೂ ತೊಂದರೆನೇ ಆಗಲ್ಲ. ನೋಡೋಣ ನಾವು ಯಾವ ಕಾಲಕ್ಕೆ G T three R S ಅಥವಾ ಉರಾಕನಲ್ಲೋ ರಾಮೇಶ್ವರಂಗೆ ಹೋಗ್ಬಿಟ್ಟು ಬರೋದು. <laughs> ಸೊ ಹೌದು, ನಿಮಗೆ ಆರ್ ತ್ರೀ ಬಗ್ಗೆ ಹೇಳಲೇ ಇಲ್ಲ, ಹೊಸ ಆರ್ ತ್ರೀನೂ ಬಂದಿದೆ, face lift R three. So ಇದಾದಮೇಲೆ ನೆಕ್ಸ್ಟ್ ಜೆನ್ನು, ಇವಾಗ ಇದು ಪ್ರೀವಿಯಸ್ ಜೆನ್ ಆಗೋಯ್ತು ಆರ್ ತ್ರೀ. ದುರಂತ ಏನಂದರೆ ನಮ್ಮ ಜಾಕಿ ತೊಗೊಂಡಾಗ ಈ ಗಾಡಿ ಆಲ್ಮೋಸ್ಟು ಐದು ಎಂಬತ್ತೇನೋ ಆಗಿತ್ತು ಅನಿಸುತ್ತೆ ಆನ್ ರೋಡು. ಈಗ ಅದೇ ಗಾಡಿ ನಾಲ್ಕು ಎಪ್ಪತ್ತಿಗೆಲ್ಲ ಸಿಗ್ತಾ ಇದೆ, ಹೊಸ ಗಾಡಿ, ಫೇಸ್ ಲಿಫ್ಟ್ ಆಗಿರೋ ಗಾಡಿ. One point one lakh cheap ಮಾಡಿಬಿಟ್ಟ ಯಮಹಾದವನು. R S four five seven launch ಆಯ್ತಲ್ಲ, ಅದಾದಮೇಲೆ ಇವಾಗ ಈ ಗಾಡಿನೇ, ಇದೇ ಸೇಮ್ ಗಾಡಿನೇ ನಿಮಗೆ ಒನ್ ಪಾಯಿಂಟ್ ಒನ್ ಲ್ಯಾಕ್ ಕಮ್ಮಿಗೆ ಸಿಗುತ್ತೆ ಶೋರೂಮಲ್ಲಿ. ಥೂ, ನಮಗೆ ಆ ನ್ಯೂಸ್ ಬಂದಿದ್ದಾಗಿಂದ ತಿಕಾಲ ಉರ್ದೋಯ್ತು ಗುರು. ಈಗ ಇದನ್ನ ಕೊಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಹಂಗಾಗ್ಬಿಡೈತೆ. ಇವಾಗ ಕೊಡ್ತೀವಿ ಅಂದರೆ ಹೆವಿ ಲಾಸು, ಯಾಕಂದರೆ ಹೊಸ ಗಾಡಿನೇ ಒನ್ ಪಾಯಿಂಟ್ ಒನ್ ಲ್ಯಾಕ್ ಇಳಿಸ್ಬಿಟ್ಟವನಲ್ಲ, ಹೆವಿ ಲಾಸು.
Last but one stop for this ride, Star Biryani. ಒಳ್ಳೆ ಬಿರಿಯಾನಿ ಲಂಚ್ ಮಾಡಿ ಮನೆಗೆ ಹೊರಟಿದ್ದೀವಿ. ಸೊ ಏನಪ್ಪ ಇಬ್ಬರೇ ಇದ್ದೀವಿ ಅಂತ ಅನ್ಕೊತಾ ಇರ್ತೀರ ನೀವು. ಡೈವಿಕ್ಕು ಒಂದು ಕಡೆ ಡಿವಿಯೇಷನ್ ತೊಗೊಂಬಿಟ್ಟ, ಅಲ್ಲಿ ಹಿಂದೆ ಅವನೇ ಮ್ಯಾಪ್ ಹಾಕ್ಕೊಂಡಿದ್ದು, ಬಟ್ ನಮಗಿನ ಹಿಂದೆ ಇದ್ದ ಅವನು. ಸೊ ಆ ರೂಟ್ ಹಿಡಿದ್ಬಿಟ್ಟ, ಅದು ಡೈರೆಕ್ಟಾಗಿ ಅತ್ತಿಬೆಲೆ ಸೈಡ್ ಹೊಟ್ಟೋಗುತ್ತೆ, ಇಲ್ಲಿ ಬರೋಲ್ಲ, ಕೃಷ್ಣಗಿರಿ ಮೇಲೆ ಬರೋಲ್ಲ. ಸೊ ನಾವು ಹಿಂಗೆ ಬಂದ್ಬಿಟ್ಟು ಕೃಷ್ಣಗಿರಿ ಮೇಲೆ. ಸೊ ಹೇಮಂತು ನಮ್ಮ ಜೊತೆನೇ ಬಂದ, ಬಟ್ ಅವನು ಇಲ್ಲಿ ನಿಲ್ಲಿಸಲಿಲ್ಲ, ಮಿಸ್ ಆಗ್ಬಿಟ್ಟ, ಪಾಸ್ ಆಗ್ಬಿಟ್ಟ ಅವನು. ಸೊ ಫೋನ್ ಮಾಡಿ ಹೇಳಿದ್ ಹೇಳಿದ್ವಿ ಡೈವಿಕ್ಕು ಮತ್ತು ಹೇಮಂತ್ಗೆ, ನೀವೇನು ಕಾಯಕ್ಕೆ ಹೋಗಬೇಡಿ, ನಾವು ಲಂಚಿಗೆ ನಿಲ್ಲಿಸಿದ್ದೀವಿ, ಹೊಟ್ಬಿಡಿ ಅಂತ. ಸೊ ನಾನು ರಂಜನ್ ಇಬ್ಬರೇ ಉಳ್ಕೊಂಡಿರೋದು ಈಗ. ಓಕೆ, ಹೋಯ್ತಪ್ಪ ರೈಡು. ಫಾರ್ಟಿ ಒನ್ ಡಿಗ್ರೀಸ್ ತೋರಿಸ್ತಾ ಇದ್ದ, ಅಯ್ಯಪ್ಪ ಏನು ಗುರು ಇದು ಬಿಸಿಲು. ಸೊ ಅದಕ್ಕೆ ನಾವು ಅರ್ಲಿ ಬಿಟ್ಟಿದ್ದು ಅಲ್ಲಿ ಹಾಫ್ ಡಿಸ್ಟೆನ್ಸ್ ಅಟ್ಲೀಸ್ಟು ಸ್ವಲ್ಪ ಲೋ ಸನ್ನಲ್ಲಿ ಹೊಡೆದ್ಬಿಡೋಣ ಅಂತ. ಇವಾಗ ನೋಡಿ ಎರಡು ಗಂಟೆ ರೋಸ್ಟ್ ಆಗ್ತಾಯಿದ್ದೀವಿ. ಸೊ ಈ ಟ್ರಿಪ್ಗೆ ಒಟ್ಟು ಖರ್ಚಾಗಿರೋದು ಹದಿನೇಳು ಹದಿನಾರು ಹದಿನೇಳು ಸಾವಿರ ಆಗಿದೆ. ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ರಫ್ ಫಿಗರ್ ಅಷ್ಟೇ. ಓ ಇಲ್ಲಿ ನೋಡಿ ಥಂಡರ್ ಸ್ಟಾರ್ಮ್, ಟೊರ್ನಾಡೋ ಟೊರ್ನಾಡೋ ಹೋಗ್ತಾ ಇದೆ, ಟೊರ್ನಾಡೋ. ಸೊ ಹದಿನಾರು ಹದಿನೇಳು ಸಾವಿರ ಆಗಿದೆ. ಅದರಲ್ಲಿ ಹತ್ತು ಸಾವಿರ ಪೆಟ್ರೋಲ್ಗೆ ಹೋಗಿದೆ, ಹತ್ತು ಸಾವಿರ ಚಿಲ್ಲರೆ. Just two nights baby. So ಇದರಲ್ಲಿ ವಿಪರ್ಯಾಸ ಏನಂದರೆ, ನಮ್ಮ ರಂಜನೂ ಅಷ್ಟೇ ಪೆಟ್ರೋಲ್ ಹಾಕ್ಸವನೆ, ನಾವು ಎಷ್ಟು ಪೆಟ್ರೋಲ್ ಹಾಕ್ಸಿದೀವೋ ಅವನು ಅಷ್ಟೇ ಪೆಟ್ರೋಲ್ ಹಾಕ್ಸವನೆ. ಪ್ಯಾನಿಗಲ್ಲೇ ಏನು ಮೈಲೇಜ್ ಕೊಟ್ಟಿದೆ ಅಷ್ಟೇ ಮೈಲೇಜೇ ಆರ್ ತ್ರೀ ಕೊಟ್ಟಿರೋದು. Disadvantages of riding a small bike fast. So ನೀವು ಚಿಕ್ಕ ಬೈಕ್ ಹಿಡ್ಕೊಂಡು ದೊಡ್ಡ ದೊಡ್ಡ ಬೈಕ್ಗಳ ಜೊತೆ ರೈಡ್ ಹೋಗ್ತೀರಾ ಅಂದರೆ ಈ ಥರನೇ ಇರುತ್ತೆ. ದೊಡ್ಡ ಬೈಕಿಗೆ ಎಷ್ಟು ಫ್ಯೂಯಲ್ ಹಾಕ್ತಾರೋ ಅಷ್ಟೇ ನೀವು ಹಾಕ್ಸ್ಬೇಕಾಗುತ್ತೆ. ಯಾಕಂದರೆ ಅದು ಯಾವಾಗಲೂ ಹೈ ಆರ್ ಪಿ ಎಮ್ ಅಲ್ಲಿ ಇರುತ್ತೆ. ಇದ್ರ ಕ್ರೂಸಿಂಗ್ ಸ್ಪೀಡು ಅದ್ರ ಟಾಪ್ ಸ್ಪೀಡ್ ಎರಡು ಒಂದೇ. ಸೊ ಅಷ್ಟೇ ಡಾರ್ಲಿಂಗ್, ಸಿ ರೈಡ್ಗೆ totally love the Tiger experience. Crazy ದಮ್ ಗುರು, ಸಾಕತ್ ದಮ್ಮು. ರಂಜನ್ನು ಓಡಿಸ್ದ, ಅದೇ ಹೇಳ್ತಾ ಇದ್ದ ಟಾಪ್ ಆ್ಯಂಡ್ ಪವರ್ ಸಕ್ಕತ್ತಾಗಿದೆ ಇದರಲ್ಲಿ ಅಂತ. I mean coming from a G S A, ಒಂದೇ ಗಾಡಿ ಓಡಿಸಿ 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 ನನಗೂ ಬೋರ್ ಆಗೋಗಿತ್ತು. ಸೊ ಇದು ಇವಾಗ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಸೊ ಅವಳದ ಡಾರ್ಲಿಂಗ್, ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. Hope you enjoyed this Rameshwaram series. Thank you for all the love and support. ಯಾರ್ಯಾರು ಒಂದೇ ಎಪಿಸೋಡು ಮಿಸ್ ಮಾಡ್ದಂಗೆ ನೋಡಿದ್ದೀರಾ, ತುಂಬ ತುಂಬ thank you. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋಲಿ. ಟಾಟಾ, ಬಾಯ್.